ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನಲ್ಲಿ ಜೀಜಾಮಾತಾ ಶಿಕ್ಷಣ ಕೇಂದ್ರ ಬಸವಕಲ್ಯಾಣ ರಾಷ್ಟ್ರಮಾತಾ ಜೀಜಾಮಾತಾ ಕ್ರಾಂತಿ ಜ್ಯೋತಿ ಸಾವಿತ್ರಿಬಾಯಿ ಫುಲೆ ಸ್ವಾಮಿ ವಿವೇಕಾನಂದ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲಾ ಸಂಸದ ಸಾಗರ್ ಖಂಡ್ರೆ ಮತ್ತು ಸತೀಶ್ ಕುಮಾರ್ ಮೂಳೆ, ಸಚಿವ ಶಿವ ಛತ್ರಪತಿ ಸ್ಮಾರಕ ಬೀದರ್ ಹಾಗೂ ಮುಖ್ಯೋಪಾಧ್ಯಾಯರು ಪ್ರತಾಪ್ ಸೂರ್ಯವಂಶಿ ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.
ಶಿವಛತ್ರಪತಿ ಸ್ಮಾರಕ ಸಮಿತಿ ಬೀದರ್. ಅದೇ ರೀತಿ ಮುಖ್ಯ ಅತಿಥಿಗಳು ಮತ್ತು ಅತಿಥಿಗಳು ಈ ಒಂದು ತಮ್ಮ ಅಮೃತ ಹಸ್ತದಿಂದ ಅವರ ಸನ್ಮಾನವನ್ನು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬಸವಕಲ್ಯಾಣ ಕ್ಷೇತ್ರದ ಮಹಾಜನತೆಗೆ ಎಲ್ಲರಿಗೂ ನಾನು ಶುಭ ಹಾರೈಸುತ್ತೇನೆ. ಈಗ ಮಕರ ಸಂಕ್ರಾಂತಿ ಕೂಡ ಬರ್ತಾ ಇದೆ. ಮಕರ ಸಂಕ್ರಾಂತಿ ಹಬ್ಬದೂ ಕೂಡ ನಾನು ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
अभी हमारे BK9 News live media channel, IK News Kannada, KJ News India से बीदर से जो सांसद आए हैं, यहाँ पर बसव कल्याण में उनका विजिट हो गया है। अभी हमारे BK9 News live media channel, IK News Kannada, KJ News से लाइव आने
ನಮ್ಮ ಚಾನಲ್ ತಮಗೆ ಸ್ವಾಗತ ಮಾಡ್ತೀನಿ. MG ಮೊಳೆಯವರು ಏನು MLC ಇದ್ದಾರೆ, ಅವ್ರ ಸೋದರ ಆದಂಥ ಸತೀಶ್ ಮೊಳೆಯವರು ಕೂಡ ಇದ್ದಾರೆ. ಅವ್ರು ವಿಸಿಟ್ ಆಗಿದೆ, ತಮ್ಮ ವತಿಯಿಂದ ಅವ್ರು ಶುಭ ಸಂದೇಶ.
ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಜೀಜಾಮಾತಾ ಶಿಕ್ಷಣ ಕೇಂದ್ರ ಬಸವಕಲ್ಯಾಣದಲ್ಲಿ ಭಾಳ ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರಲ್ಲೆಲ್ಲ ಕಲ್ಚರಲ್ ಆಕ್ಟಿವಿಟೀಸು, ಡಾನ್ಸು, ಸಿಂಗಿಂಗು ಎಲ್ಲ ನಡೀತಾ ಇದೆ. ಭಾಳ ಸಂತೋಷ ಆಯಿತು. ಭಾಳ ಒಳ್ಳೆ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ಪೋಷಕರು ಅವರು ಪಾಲ್ಗೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನನಗೂ ಕೂಡ ಮುಖ್ಯ ಅತಿಥಿಯಾಗಿ ನಮಗೆ ಆಹ್ವಾನ ಮಾಡಿ ಶಿಕ್ಷಣ ಸಂಸ್ಥೆ ವತಿಯಿಂದ ನನಗೆ ಭಾಳ ಒಳ್ಳೆ ರೀತಿಯಲ್ಲಿ ನನಗೆ ಬರಮಾಡಿಕೊಂಡು ಸ್ವಾಗತ ಸನ್ಮಾನ ಮಾಡಿದ್ದಾರೆ. ಅವರಿಗೂ, ಶಿಕ್ಷಣ ಸಂಸ್ಥೆಯವರಿಗೂ ನನ್ನ ವತಿಯಿಂದ ನಾನು ಧನ್ಯವಾದಗಳು ಸಲ್ಲಿಸುತ್ತೀನಿ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಇದೇ ರೀತಿ ಶಿಕ್ಷಣದಲ್ಲಿ ನಾವೆಲ್ಲರೂ ಒತ್ತು ಜಾಸ್ತಿ ಕೊಟ್ಟು ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಮಾಡೋಣ. ಎಷ್ಟಾಯಿತು ಅಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರಿಗೆ ನಾವು ಪ್ರೋತ್ಸಾಹ ಕೊಡೋಣ. ಮುಂಬರುವ ದಿನಗಳಲ್ಲಿ ಅವರು ಕೂಡ ಭಾಳ ದೊಡ್ಡ ವ್ಯಕ್ತಿಯಾಗಿ ಇಡೀ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಸೇವೆ ಸಲ್ಲಿಸ್ತಾರೆ ಅಂತ ನನಗೂ ಕೂಡ ನಂಬಿಕೆ ಇದೆ. ನಾನು ನಮ್ಮ ಮೂಳೆ ಸರಿಗೆ ಹಾಗೂ ಎಂಟೈರ್ ನಮ್ಮ ಇಡೀ ಶಿಕ್ಷಣ ಸಂಸ್ಥೆಗೆ ನಾನು ಶುಭ ಹಾರೈಸ್ತೇನೆ.
ಸರ್, ಬಸವ ಕಲ್ಯಾಣ ವಿಶೇಷ ಜನತೆಗೆ ತಮ್ಮ ಶುಭ ಸಂದೇಶ.
ಬಸವಕಲ್ಯಾಣ ಕ್ಷೇತ್ರದ ಮಹಾಜನತೆಗೆ ಎಲ್ಲರಿಗೂ ನಾನು ಶುಭ ಹಾರೈಸುತ್ತೇನೆ. ಈಗ ಮಕರ ಸಂಕ್ರಾಂತಿ ಕೂಡ ಬರ್ತಾ ಇದೆ. ಮಕರ ಸಂಕ್ರಾಂತಿ ಹಬ್ಬದೂ ಕೂಡ ನಾನು ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Thank you.